ಫ್ರೆಂಡ್ಸ್, ಇವತ್ತು ಗೋಕಾಕ್ ಮಾರ್ಕೆಟ್ ಫ್ರೆಂಡ್ಸ್ ಇದೆ. ಇವತ್ತು ಡೇಟ್ ಬಂದುಬಿಟ್ಟು 26/12/2024. ಇವತ್ತಿನ ದಿನಕ್ಕೆ ಮರಿಗೋಳ ಯಾವ ರೀತಿ ರೇಟ್ ಅದಾವ ಅಂತೇಳಿ ನೋಡೋಣ ಫ್ರೆಂಡ್ಸ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತು ದಿನದ ಮಾರ್ಕೆಟ್ ಯಾವ ಥರ ಐತೆ ಅಂತೇಳಿ ನೋಡೋಣ ಫ್ರೆಂಡ್ಸ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ನೀವು, ಇಲ್ಲಿ ಟಗರ್ ಐತಿ. ನಿಮ್ದಾನ ಇದು?
ಹಾಂ, ನಮ್ದು ರೀ.
ಎಷ್ಟು ತೊಂದ್ರನ ಇದು?
ಇದು 21ಕ್ಕೆ ಐತೆ ನೋಡ್ರಿ.
ಇದು 21ಕ್ಕೆ ವ್ಯಾಪಾರ ಐತೆ ನೋಡ್ರಿ ಅಣ್ಣ ಇದು ಗೋಕಾಕ್ ಪೇಟ್ಯಾಗ.
ಬೆಟಗೇರಿ ಅದ್ರಿ ಮರಿ. ಪಟ್ಟಾರ ಅದರ.
ಏನು ರೇಟ್ ಹೇಳ್ತೇನ ಇವ?
ಇವ ಮೂರಕ್ಕೆ ಮೂರನ.
ಮೂರಕ್ಕೆ ಮೂರು ಏನು ರೇಟ್ ಹೇಳ್ತೇನ?
ಇವ ಕೇಳಪ್ಪ 8,000.
8,000ದಂಗೆ ಹೇಳ್ತಾರ ನೋಡಿ ಫ್ರೆಂಡ್ಸ್. ಫೈನಲ್ ಕೊಡ್ದು ಹೇಳಣ.
ಕೇಳಪ್ಪ, ಹೆಂಗೆ ಕೊಡ್ತೇವೆ?
5.5ಲೆ ಕೊಡ್ಲೇನ?
ಬಾಲ 500, 7 ಐತಿ, 7.
ಹಾಂ, 7.5 ಹೇಳ್ತಾರ ನೋಡಿ ಫ್ರೆಂಡ್ಸ್ ಇವನ. 5.5 ಕೇಳಿ ಇಲ್ಲ ಅಂದ್ರೆ.
ಮರಿ ಯಾವ್ದನ ಕೇಳ್ತ.
ಇವು ಏನು ಹೇಳ್ತಾರಕ್ಕ?
ಯಾವಕ್ಯಾನ?
ಇವು ಎಲ್ಲಕ್ಕೆಲ್ಲ ಏನು ಹೇಳ್ತಾರಕ್ಕ?
ಇವಕ್ಯಾನ?
ಹಾಂ,
8,000.
8,000 ಹೇಳ್ತಾರ ನೋಡಿ ಫ್ರೆಂಡ್ಸ್ ಇವನ.
ಕೇಳ್ಯಾನ.
8,000. 5,000ಲೆ ಕೊಡ್ತೀರಕ್ಕ?
ಇಲ್ಲಪ್ಪ, ಅಂತ ನನಗೆ ಬಿದ್ದಿಲ್ವ.
ಹಾಂ, 5,000ಲೆ ಕೇಳಂತ್ಲೆಕ್ಕ ಆಕಾರ ಸೆಟ್ ಮಾಡತ್ತಾರ ನೋಡಿ ಫ್ರೆಂಡ್ಸ್ ಇವು. ನೋಡಿ ಫ್ರೆಂಡ್ಸ್, ಇಲ್ಲಿ ಕರಿ ಮರಿದಾವ, ಯಾವ ಥರ ರೇಟ್ ಹೇಳ್ತಾರ ಅಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ, ಏನು ರೇಟ್ ಹೇಳ್ತಿರುವ? 10.5 ಅಣ್ಣ. ಫೈನಲ್ ಕೊಡ್ದಣ್ಣ? 6,000ಲೆ ಕೊಡ್ತೇನ ಫ್ರೆಂಡ್ಸ್. ಇವ 7.5ಲೆ ಮರಿ ಕೇಳತ್ತಾರ ಅಂತ ಫ್ರೆಂಡ್ಸ್. ಇವ ಮರಿ ನೋಡ್ಕೊರಿ ಇವು ಹೆಂಗದಾವ ಅಂತೇಳಿ. 7.5ಲೆ ಕೇಳತ್ತಾರ ಅಂತ ಫ್ರೆಂಡ್ಸ್. ಇವನ ಅದಾವ, ಯಾವ ಥರ ರೇಟ್ ಅದಾವ ಅಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ, ಏನು ರೇಟ್ ಹೇಳ್ತೀರಿವ? ರೇಟ್ ಏನು ಹೇಳ್ತೀರಿ? 18ರಂಗೆ ಹೇಳ್ತಾರ ನೋಡಿ ಫ್ರೆಂಡ್ಸ್. ಇವನ ಮರಿಗಳ ದೊಡ್ಡದಾವು. ಇವನ 12ರಂಗೆ ಕೇಳುವರ ಫ್ರೆಂಡ್ಸ್. ಇವನ ಕೊಡ್ಲಿಲ್ಲ ಇವ್ರ.
ಹಾಂ, ಅದೇ ಇಲ್ಲಿ ನೋಡಿ ಹಾಕೋಣ.
ಇವತ್ತು ಮಾರ್ಕೆಟ್ ರೇಟ್ ನೋಡ್ಬೋದು ಫ್ರೆಂಡ್ಸ್. ಇವನ 12ರಂಗೆ ಕೇಳ್ರೆ ಕೊಡ್ಲಿಲ್ಲ ನೋಡಿ ಫ್ರೆಂಡ್ಸ್ ಇವ್ರ. ಕರಿ ಮರಿದಾವ ಫ್ರೆಂಡ್ಸ್. ಅಜ್ಜಾರ ಏನು ರೇಟ್ ಹೇಳ್ತಾರ ನೋಡಿ ಬರ್ರಿ. ಅಜ್ಜ, ಏನು ರೇಟ್ ಹೇಳ್ತೀವ ಇವೆಲ್ಲಕ್ಕೆಲ್ಲ?
ಏಸಪ್ಪ?
ಏನು ರೇಟ್ ಹೇಳ್ತಿ?
ನಾಲ್ಕಕ್ಕೆ ನಾಲ್ಕು.
ನಾಲ್ಕಕ್ಕೆ ನಾಲ್ಕು.
ಅವಕ್ಕೆ ಹತ್ತುವರೆ ಹೆಂಗೆ ಹೇಳ್ತ ನೋಡಪ್ಪ.
10.5 ಹಂಗೆ ಹೇಳ್ತಾರ ನೋಡಿ ಫ್ರೆಂಡ್ಸ್. ಫೈನಲ್ ಕೊಡು ಅಜ್ಜ.
ಕೇಳಪ್ಪ.
6,000ಲೆ ಕೊಡ್ತೀಯ ಅಜ್ಜ?
ಇಲ್ಲಪ್ಪ.
ಹಾಂ, ಮತ್ತೆ ಹೆಂಗೆ ಕೊಡ್ತೀಯ?
ಹತ್ತರಲ್ಲಿ ಹೋಯ್ತಿಯಪ್ಪ.
ಫೈನಲ್ ಕೊಡೋದು ಹೇಳ ಅಜ್ಜ.
ಕೇಳಪ್ಪ.
6.5ಲೆ ಕೊಡ್ತೀಯ ಅಜ್ಜ?
ಇಲ್ಲಪ್ಪ.
ಹಾಂ,
ಇಲ್ಲ.
ಅಜ್ಜಾರ ಇಲ್ಲ ಅನ್ನಕತ್ತಾರ. 10.5 ರೇಟ್ ಹೇಳ ನೋಡಿ ಫ್ರೆಂಡ್ಸು. 6.5 ಕೇಳಿ ಇಲ್ಲ ಅನ್ನತ್ತಾರ.